ಕೇಳಿದ್ರು, ಕೆಲವು ಸ್ಟುಪಿಡ್ ಪ್ರಶ್ನೆಗಳು ಕೇಳ್ತಾರೆ. ನಾನು ಹೇಳಿದ್ರೆ ಯಾವ ಪ್ರಶ್ನೆಗಳು ಸ್ಟುಪಿಡ್ ಅಲ್ಲ, ಪ್ರಶ್ನೆ ಕೇಳೋದೇ ತಪ್ಪಾಗ್ಬಿಟ್ಟಿದೆ. ಇಷ್ಟು ಜನ ಓಟ್ ಹಾಕೋದಕ್ಕೆ ಜನರನ್ನು ಕರ್ಕೊಂಡು ಬರೋ ಬಸ್ಸು ಲಾರಿಗಳು ಕೋವಿಡ್ನಲ್ಲಿ ಜನರನ್ನು ಮನೆ ತಲುಪ್ಸಕ್ಕೆ ಯಾಕೆ ಹೊರಗಡೆ ಬರಲಿಲ್ಲ ಅಂತ ಕೇಳಲ್ಲ ನೋಡಿ. ನಾವು ಯಾವತ್ತು ಬದಲಾಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಬಟ್ ಪ್ರಜ್ಞಾವಂತರಾಗಲಿ, ವಿಚಾರವಂತರಾಗಲಿ, ಅಥವಾ ಒಂದು ವೇದಿಕೆ ಇರೋರು ಒಂದು ಧ್ವನಿ ಆಗದೆ ಇದ್ರೆ ಇದು ಹಿಂಗೆ ನಡೀತಾನೆ ಹೋಗುತ್ತೆ. 100 ರೂಪಾಯಿ 100 ಕೋಟಿ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ಇಡಿ ರೈಡ್ ನಡೆಯುತ್ತಾ ಈಗ ಆ ಪಕ್ಷದ ಮೇಲೆ? ಎಲ್ಲ ಪಕ್ಷದ ಮೇಲೆ ನಡಿಬೇಕಲ್ವಾ? ಇನ್ಕಮ್ ಟ್ಯಾಕ್ಸ್ ರೈಡ್ ನಡಿಬೇಕಲ್ವಾ? ಯಾಕಂದ್ರೆ ಅದು ಲಂಚ ಅಲ್ವೇ? ನೀನು ಹಿಂದೂ ವಿರೋಧಿ ಅನ್ಬಾರ್ದು ಅಲ್ಲ. ನಾನು ಒಬ್ಬ ವ್ಯಕ್ತಿಯನ್ನ ಪ್ರಶ್ನೆ ಮಾಡೋದು ಧರ್ಮದ ವಿರುದ್ಧ ಹೆಂಗಾಗತ್ತೆ? 100 ಸ್ಮಾರ್ಟ್ ಸಿಟಿ ಅಂದ್ರೆ ಅದನ್ನ 2015ರಲ್ಲಿ ಒಂದು ತೋರಿಸಿ, ಕೊನೆಗೂ ಎಲ್ಲವನ್ನು ಮುಚ್ಚಿಡೋಕ್ಕಾಗಲ್ಲ ಅನ್ನೋದು. ಎದುರಿಸಿ ಏಟು ಬೀಳ್ತಿದ್ರೆ ಬಂದು ಕಾಪಾಡೋರು. ಹೇಳಿ ನನ್ನ ರಾಜಕಾರಣ ಚುನಾವಣಾ ರಾಜಕಾರಣ ಅಲ್ಲ. ಬರೀ ಪ್ರೀತಿಸೋರಿದ್ದಾರೆ ಅನ್ನೋ ಒಂದು ಭ್ರಮೆಯಲ್ಲಿದ್ದೆ. ಬೋಟ್ನಲ್ಲಿ ತೂತಾ ಇದೆ, ಮುಳುಗ್ತಾ ಇದೆ, ನಾವ್ಯಾಕೆ ಜಗಳ ಆಡೋದು ಅಂತ ಕೇಳ್ತಾ ಇದ್ದೆ. ಓಟ್ಗೋಸ್ಕರ ಮಾಡಿಲ್ಲ ಅನ್ನೋದನ್ನ ಪಕ್ಕದಲ್ಲಿ ಇಟ್ಕೊಂಡ್ರೆ ಓಟ್ಗೋಸ್ಕರ ಮಾಡೋದು ತಪ್ಪು, ಅದು ಇನ್ನೊಂದು ಥರದ ಲಂಚ. ಮೂರು ಪಕ್ಷಗಳಿಂದ ಅವರೇ ಇದಾರ್ರಿ, ಯಾವ ಪಕ್ಷ ಆಗಿರಲಿ ನಾನು ಇಷ್ಟು ತಗೊಳ್ತೀನಿ ಅನ್ನೋದಿದೆಯಲ್ಲ, ಕೊಟ್ಟರೆ ತಗ, ನಾನು ತಗೋತೀನಿ ಅನ್ನೋ ಅಹಂಕಾರ ನಿನಗೆ ಎಲ್ಲಿ ಬರುತ್ತೆ ಪ್ರಜಾಪ್ರಭುತ್ವದಲ್ಲಿ? ಮಹಿಳಾ ದಿನಾಚರಣೆಯ ದಿನ 100 ರೂಪಾಯಿ ಕಮ್ಮಿ ಮಾಡ್ತಾರೆ ಮಹಾಪ್ರಭುಗಳು. ಮಣಿಪುರದಲ್ಲಿ ಅತ್ಯಾಚಾರ ಯಾಕೆ ನೋಡಲ್ಲ? ಕ್ರೀಡಾಪಟುಗಳು ಗೆದ್ದು ಬಂದ್ರೆ ಟಿವಿ ಸೆಲ್ಫಿ ತಗೊಳ್ತೀರಿ, ಅವ್ರು ಏನಾದ್ರು ಎಳೆದಾಡ್ತಿದ್ರೆ ಯಾಕೆ ಮಾತಾಡಲ್ಲ ನೀವು? ನಿಮಗೆ ಹಿಂದಿ ಮಾತ್ರ ಗೊತ್ತಾ, ಅದಕ್ಕೆ ಕೇಳಿ ಹೇಳಿ ಅಂತ ಹೇಳ್ತೀರಿ. ನೀನು ಹೇಳಿದ್ರೆ ಕೇಳಿಸ್ಕೊಳಕ್ತಾನೆ ನಾನು ಹೇಳಿ ಕಲಿ ಕಲಿ ಅಂತ ಹೇಳ್ತಿರೋದು. ನಮ್ಮ ಊರಿನ ಮಾತು ಮೊಸರು, ದಹಿ ಯಾಕೆ ಹಾಕ್ತೀಯ ನೀನು ಅಂದ್ರೆ ನಾಳೆ ಮಾತಾಡ್ತಾ ಮಾತಾಡ್ತಾ ಯಾರವಾ ಒಸಿ ದಹಿ ತಗೊಂಬರವ ಅಂದ್ರೆ ಭಾಷೆ ಹೆಂಗೆ ಕೇಳ್ಸಕ್ ಬರ್ತೀರಿ ನೋಡಿ ನೀವು. ಎಲ್ಲ ಪ್ರಶ್ನೆಗಳನ್ನು ಒಬ್ಬನೇ ಕೇಳಬೇಕು ಅಂತ ನನಗೆ ಏನಾದ್ರು ಗತಿಗೆ ಕೊಟ್ಟಿದ್ದೀರಾ ನೀವು? ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ತಪ್ಪು.
ಖ್ಯಾತ ಚಲನಚಿತ್ರ ನಟ ಹಾಗೂ ಸಾಮಾಜಿಕ ಹೋರಾಟಗಾರ ಪ್ರಕಾಶ್ ರಾಜ್ ಅವರಿಂದ ಪ್ರೆಸ್ ಕ್ಲಬ್ ತಿಂಗಳ ಅತಿಥಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪ್ರತಿ ತಿಂಗಳು ನಡೆಯುವ ತಿಂಗಳ ಅತಿಥಿ ಕಾರ್ಯಕ್ರಮದ ಈ ಬಾರಿಯ ಅತಿಥಿಯಾಗಿ ದಕ್ಷಿಣ ಭಾರತದ ಹೆಸರಾಂತ ನಟ ಪ್ರಕಾಶ್ ರಾಜ್ ಅವರು ಆಗಮಿಸಿ ಸಂವಾದ ನಡೆಸಿದರು. ಚುನಾವಣೆ ಎಂಬುದು ಹಬ್ಬದ ರೀತಿಯಲ್ಲಿ ಅದನ್ನ ಎಲ್ಲರೂ ಆಚರಿಸಬೇಕು, ಜೊತೆಗೆ ಸೂಕ್ತ ವ್ಯಕ್ತಿಗಳನ್ನ ನಾವು ಆರಿಸಿ ಕಳುಹಿಸಬೇಕು ಎಂದು ಹೇಳಿದರು. ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮಾತನಾಡಿದ ಪ್ರಕಾಶ್ ರಾಜ್ ಕೆಲಹೊತ್ತು ಪತ್ರಕರ್ತರೊಡನೆ ಸಂವಾದ ಕೂಡ ನಡೆಸಿದರು. ಇದೇ ಸಂದರ್ಭದಲ್ಲಿ ಚಿಕ್ಕಮಗಳೂರಲ್ಲಿ ಇದೇ ಮಾರ್ಚ್ 27ರಿಂದ ಏಪ್ರಿಲ್ 1ರವರೆಗೆ ನಡೆಯುವ ನೇಹದ ನೇಯ್ಗೆ ಎಂಬ ಅಡಿಯಲ್ಲಿ ರಂಗೋತ್ಸವ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದು ತಿಳಿಸಿದರು.
ಚುನಾವಣೆ ಅನ್ನೋದು ಹಬ್ಬ. ನಮ್ಮ ದೇಶದಲ್ಲಿ ಒಂದು ಆಡಳಿತ ನೀವು 10 ವರ್ಷ ಅಂತೀರಿ, ನಾವು ಸ್ವಾತಂತ್ರ್ಯ ನಂತರದ ಆಡಳಿತನೇ ನೋಡೋಣ. ನನಗೆ ಬಹಳ ದುಃಖದ ಬೇಸರದ ಸಂಗತಿ ಏನಂದ್ರೆ, ಅಧಿಕಾರ ಪವರ್ ಅನ್ನೋದು ಮೇಲ್ಗಡೆ ಇರೋರ್ದಲ್ಲ, ಆಡಳಿತ ನಡೆಸೋರ್ದಲ್ಲ, ಆಡಳಿತ ನಡೆಸೋರ್ನ ಆಯ್ಕೆ ಮಾಡಿದವ್ರದ್ದು. ಅದಾಗಿಲ್ಲ ನೋಡಿ ದೇಶದಲ್ಲಿ. ಯಾವ ಒಂದು ಪ್ರಜಾಪ್ರಭುತ್ವದ ಒಂದು ಬೇಸು ಒಂದು ಪಕ್ಷವನ್ನು ಹತ್ತಿಸುವ ಇಳಿಸುವುದಷ್ಟೇ ಅಲ್ಲ ಸ್ವಾತಂತ್ರ್ಯ ಅನ್ನೋದು. ಹೊಸ ನಾಯಕರುಗಳು ಕೂಡ ಆಗಾಗ ರೆಲೆವೆಂಟ್ ಆಗಿ ಹುಟ್ಟೋದಕ್ಕೆ ಸಾಧ್ಯ ಆಗಬೇಕಾಗಿತ್ತು. ಇವತ್ತು ನೀವು ಪರಿವಾರದ ರಾಜಕೀಯ ಮಾತಾಡಿದ್ರು, ಕುಟುಂಬ ರಾಜಕೀಯ ಮಾತಾಡಿದ್ರು, ಒಂದು ಪಕ್ಷದ ರಾಜಕೀಯ ಮಾತಾಡಿದ್ರು ಅದೇ ನಡೀತಾ ಇದೆ. ಸೊ ಆ ಥರದ ಒಂದು ಅವೇರ್ನೆಸ್ ಏನಿದೆ ಅದು ನಡೆದಿಲ್ಲ ಅನ್ನೋದು, ಅದಕ್ಕೆ ಎಲ್ಲರೂ ಕಾರಣ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ ಪ್ರಜೆಗಳಾಗಿ. ಈಗಲೂ ಆಳ್ವಿಕೆ ನಡೆಸೋರು ಅಂತಲೇ ಮಾತಾಡ್ತಿದ್ದೀವಿ, ಅವರೇ ಪವರ್ಫುಲ್ ಅಂತ ನಡೀತಾ ಇದ್ದೀವಿ. ನಮ್ಮ ಮನೆ ಮುಂದೆ ಬಂದು ಒಂದು ಓಟು ತಗೊಳ್ಳೋರು ಬೇಡ್ಕೊಳ್ಳೋರ ಮುಂದೆ ನಾವು ಬೇಡ್ಕೊಳ್ತಾ ನಿಂತಿದ್ದೀವಿ ಈ ದೇಶದಲ್ಲಿ.
ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಯಾಕೆ ಪ್ರಜಾಪ್ರಭುತ್ವ ಅಂದರೆ ಒಬ್ಬ ಮತದಾರನ ಜವಾಬ್ದಾರಿ ಏನಂದರೆ ಅವನ ಕ್ಷೇತ್ರದ ಅವನ ನಿಯೋಜಕ ವರ್ಗದ ಪ್ರತಿನಿಧಿಯನ್ನು ಆರಿಸೋದಷ್ಟೇ. ನಮಗೆ ಹೊಸಬರನ್ನ ಬರೋದಕ್ಕೆ ಬಿಡ್ತಿಲ್ಲ. ಇವಾಗ ನಮಗೆ ವೈದ್ಯದ ಬಗ್ಗೆ ಗೊತ್ತಿಲ್ಲದಿರೋರು ಆರೋಗ್ಯ ಮಂತ್ರಿಗಳಾಗ್ತಾ ಇರ್ತಾರೆ, ಕೃಷಿ ಬಗ್ಗೆ ಗೊತ್ತಿಲ್ಲದಿರೋರು ಕೃಷಿ ಮಂತ್ರಿ ಆಗ್ತಾ ಇರ್ತಾರೆ. ಅವರವರ ಇದನ್ನು ಇಟ್ಕೊಂಡು ಲಕ್ಷಾಂತರ ಜನರ ಓಟ್ಗಳನ್ನು ತಗೊಂಡ ಒಬ್ಬ ಪ್ರತಿನಿಧಿ ಇನ್ನೊಬ್ಬರು ಯಾರಿಗೋ ಒಂದು ಓಟಾಕಿ ಇವರನ್ನ ಮಾರಾಟ ಮಾಡ್ತಿದ್ದಾನೆ. ಇದನ್ನು ನೋಡ್ತಾ ಕೂತಿದ್ದೀವಿ. ಜಾತಿ ಬಂದಿದೆ, ಭೇದಗಳು ಬಂದಿದೆ. ಇವತ್ತು ಎಲ್ಲದಕ್ಕಿಂತ ಹಣ ಅಂದರೆ ಕಣ್ಣು ಮುಂದೆನೇ ಹಣ ಕೊಟ್ಟು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ಆಗ್ತಾ ಇದೆ. ಇದು ಬಹಳ ನೋವಿನ ಸಂಗತಿ. ಆದರೆ ಪ್ರತಿಯೊಂದು ಇದರಲ್ಲೂ ಅದು ಅದರ ಬದಲಾವಣೆ ಆಗುತ್ತಾ, ಜನರಲ್ಲಿ ಪ್ರಜ್ಞೆ ಬರುತ್ತಾ, ಆ ಮೂಲಕ ನಾವು ಮಾಡುವುದು ನಡೀತಾ ಇಲ್ಲ ಅನ್ನೋದು ಎಲ್ಲ ಆಡಳಿತಗಳು ನಡೆದಿರುವಂತಹ ದೊಡ್ಡ ಕೊರೆ. ಅದಕ್ಕೆ ಕಲಾವಿದರಾದ ಪ್ರಜೆಗಳಾದ ನಾವು ಮತ್ತು ಮಾಧ್ಯಮದವರು ನಾವೇನು ಮಾಡಿದ್ದೀವಿ ಅಂತ ಯೋಚನೆ ಮಾಡಬೇಕು. ಯಾಕಂದರೆ ರಾಜಕೀಯ ಪಕ್ಷಗಳು ಸಾಕಷ್ಟಿರುತ್ತೆ, ಅದಕ್ಕೆ ಕಾರ್ಯಕರ್ತರಿರ್ತಾರೆ. ಇಡೀ ಭಾರತ ದೇಶದ ಪ್ರಜೆಗಳು ಯಾವ ಸರ್ಕಾರದವರು ಅಲ್ವಲ್ಲ, ಯಾವ ಪಕ್ಷದವರು ಅಲ್ವಲ್ಲ. ಹಂಗಾಗಲ್ಲ ನೋಡಿ, ಈಗ ಆ ಕಡೆನ ಈ ಕಡೆನ, ಇವನ್ ಬಿಟ್ರ ಅವನ್ ಬಿಟ್ರ ಅಂತ ಕ್ರಿಕೆಟ್ ಮ್ಯಾಚ್ ಥರ ಮಾಡಿಬಿಟ್ಟಿದಾರಲ್ಲ, ಅದು ನನಗೆ ಭಾಳ ನೋವಾಗುತ್ತೆ ಜನರಿಂದ ಮತ್ತು ಪತ್ರಿಕೋದ್ಯಮದಿಂದ. ಯಾಕಂದರೆ ಪತ್ರಿಕೋದ್ಯಮದಲ್ಲಿ ಕೇಳಿದ್ರು ಕೆಲವು ಸ್ಟುಪಿಡ್ ಪ್ರಶ್ನೆಗಳು ಕೇಳ್ತಾರೆ. ನಾನು ಹೇಳಿದ್ರೆ ಯಾವ ಪ್ರಶ್ನೆಗಳು ಸ್ಟುಪಿಡ್ ಅಲ್ಲ, ನನ್ನ ಹತ್ರ ಉತ್ತರ ಇದ್ದರೆ ಕೊಡು, ನೀನು ಕೊಡುವ ಉತ್ತರದ ಮೂಲಕ ಅದು ಸ್ಟುಪಿಡ್ ಅಲ್ಲ ಅಂತ ಆಗುತ್ತೆ ಹೊರತು ಪ್ರಶ್ನೆ ಕೇಳೋದೇ ತಪ್ಪಾಗ್ಬಿಟ್ಟಿದೆ ಅಲ್ವಾ? ಪ್ರಶ್ನೆ ಕೇಳಿದ್ರೆ ನೀನು ಯಾಕೆ ಕೇಳ್ತೀಯ ಅಂದ್ರೆ ಇನ್ನೊಂದು ಪ್ರಶ್ನೆ ಬರ್ತೀಯ ಹೊರತು ಉತ್ತರ ಬರಲ್ಲ. ಒಬ್ಬರನ್ನ ಪ್ರಶ್ನೆ ಕೇಳಿದ್ರೆ ನೀನು ಅವ್ರನ್ನ ಯಾಕೆ ಕೇಳಲಿಲ್ಲ ಅಂತ, ನಿಮ್ಮನ್ನು ಕೇಳ್ತಿದೀವಿ ಮೊದಲು ಉತ್ತರ, ಹಂಗಾಗಲ್ಲ ಅದು ಅಲ್ವೇ? ಮತ್ತು ನಾವು ಮಾಧ್ಯಮದವರಾಗಿದ್ದರು ಮಾಧ್ಯಮದ ಎಲ್ಲರನ್ನೂ ಕೊಂಡ್ಕೊಳ್ತಾರೆ ನೋಡಿ. ಈ ನಾವುಗಳು ಕೂಡ ಒಂದು ಇವತ್ತಿನ ಪತ್ರಿಕೆಗಳನ್ನು ತೆಗೆದ್ರೆ ಇದು ಯಾವ ಪಕ್ಷದ್ದು ಅಂತ ಗೊತ್ತಾಗೋ ಥರ, ಅದಾದ ಮೇಲೆ ನಮ್ಮ ಮಾಧ್ಯಮಗಳಲ್ಲೇ ಇಷ್ಟು ಕೊಟ್ಟಿಲ್ಲ ಅಷ್ಟು ಕೊಟ್ಟಿಲ್ಲ ಅಂತ ಮಾತು ನಡೀತಾ ಇದೆ. ಆದರೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ಮನಸ್ಸಾಕ್ಷಿಗೆ ಇಷ್ಟು ಜನ ಓಟ್ ಹಾಕೋದಕ್ಕೆ ಜನರನ್ನು ಕರ್ಕೊಂಡು ಬರೋ ಬಸ್ಸು ಲಾರಿಗಳು, ಒಂದು ದೊಡ್ಡ ನಾಯಕರು ಯಾವುದೇ ನಾಯಕರಾದರೂ ಬರೋದಕ್ಕೆ ಕರ್ಕೊಂಡ್ಬರೋ ದೊಡ್ಡ ಲಾರಿಗಳು ಕೋವಿಡ್ನಲ್ಲಿ ಜನರನ್ನು ಮನೆ ತಲುಪ್ಸೋಕ್ಕೆ ಯಾಕೆ ಹೊರಗಡೆ ಬರಲಿಲ್ಲ ಅಂತ ಕೇಳಲ್ಲ ನೋಡಿ ನಾವು. ಅಂದರೆ ಆ ಥರದ ಒಂದು ಒಂದು ಮಾಯದಲ್ಲಿದ್ದು ಒಂದು ಅತಂತ್ರವಾದ ಮಾಡಿ ಆ ಕೊನೆಗೆ ಇವ್ರನ್ನ ನಿಲ್ಲಿಸಿ ಇವ್ರನ್ನ ಗೆಲ್ಲಿಸ್ಬೋಣ ಅನ್ನೋದು ಇದೆಯೇ ಹೊರತು, ಇಲ್ಲಿರೋರೇ ಆ ಪಕ್ಷಕ್ಕೂ ಹೋಗಿದ್ದಾರೆ, ಅಲ್ಲಿರೋರು ಈ ಪಕ್ಷಕ್ಕೂ ಬಂದಿದ್ದಾರೆ, ಬಟ್ಟೆ ಬದಲಾಯಿಸ್ಕೊಂಡಿದ್ದಾರೆ ಅಷ್ಟೇ. ಸೊ ನಾವು ಯಾವಾಗ ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು, ಯಾವಾಗ ಇದು ನಮ್ಮ ದುಡ್ಡು, ನಮ್ಮ ದೇಶ, ನಮ್ಮದು, ನಮ್ಮ ಮುಂದಿನ ಪೀಳಿಗೆಗೆ ಬೇಕಾದ ಕೆಲಸಗಳು ಮಾಡಬೇಕು ಅನ್ನೋದನ್ನು ನಾವು ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಅದು ಅರ್ಥ ಆಗೋವರೆಗೂ ಈ ಓಡಾಟ ಹಿಂಗೆ ಇರುತ್ತೆ, ಕೊನೆಗೂ ಉಳಿಯೋದು ನಾವೇ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಗೆಲ್ಲೋದು ಸೋಲೋದು ಯಾವುದೇ ಪಕ್ಷನೋ ಯಾವುದೋ ಒಬ್ಬ ನಾಯಕ ಅಲ್ಲ. ನಾವು ಸರಿಯಾದವ್ರನ್ನ ಆರಿಸಿದ್ರೆ ನಾವು ಗೆಲ್ತೀವಿ, ನಾವು ಸರಿಯಾದವ್ರನ್ನ ನಾವು ಸೋಲ್ತೀವಿ. ಬಟ್ ಸೋಲ್ತಾನೆ ಇದೀವ ಅನಿಸ್ತಾ ಇದೆ. ಯಾವತ್ತು ಬದಲಾಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಬಟ್ ನಾವು ಕೂಡ ಕೈ ಚೆಲ್ಲಿ ನಿಂತ್ಕೊಂಡ್ರೆ, ಪ್ರಜ್ಞಾವಂತರಾಗಲಿ ವಿಚಾರವಂತರಾಗಲಿ ಅಥವಾ ಒಂದು ವೇದಿಕೆ ಇರೋರು ಒಂದು ಧ್ವನಿ ಆಗದೇ ಇದ್ದರೆ ಇದು ಹಿಂಗೆ ನಡೀತಾನೆ ಹೋಗುತ್ತೆ. ಸೊ ಅದನ್ನು ಪ್ರಶ್ನಿಸಲೇಬೇಕು ನೋಡಿ. ಬದಲಾವಣೆ ಅನ್ನೋದು ಹಾಗೇ ಆಗ್ತಿರುತ್ತದೆ. ಇಡೀ ನೀವು ಮನುಕುಲದ ವಿಕಾಸದ ಇತಿಹಾಸ ನೋಡಿದ್ರೆ ಈ ಥರದ ಸರ್ವಾಧಿಕಾರ ಉಳಿದಿದ್ದ ಇತಿಹಾಸನೇ ಇಲ್ಲ.
ಅದು ಬರುತ್ತೆ, ಒಂದಷ್ಟು ಗಾಯಗಳನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ ಅಷ್ಟೇ. ಇದು ನಿರಂತರವಾದ ಹೋರಾಟ. ಬದಲಾವಣೆ ಅನ್ನೋದು ನಿರಂತರವಾಗಿ ನಡೆಯೋ ಕ್ರಿಯೆ, ನಿಂತು ನೀರಲ್ಲ, ಅದು ಹರಿಯೋ ನದಿ. ಆ ನಿಟ್ಟಿನಲ್ಲಿ ನಾವು ಇರುವ ಕಾಲದಲ್ಲಿ ಆಗದಿದ್ರೂ ಆ ಕಾಲದಲ್ಲೂ ಅವನು ನಮ್ಮ ಬಗ್ಗೆ ಮಾತನಾಡ್ತಿದ್ದ ಅನ್ನೋ ಇದನ್ನು ಚರಿತ್ರೆ ಏನಾದರೂ ಬಿಟ್ಟು ಹೋಗೋಣ ಅಂತಷ್ಟೇ. ಆದರೆ ಎಲ್ಲ ಇವಾಗ ನೋಡಿ, ಅವನ ಇವತ್ತು ಎಲೆಕ್ಟ್ರಾಲ್ ಬಾಂಡ್ಸ್ ಬಗ್ಗೆ ಮಾತಾಡೋಣ. ಎಲ್ಲ ಪಕ್ಷಗಳು ದುಡ್ಡು ತೊಗೊಂಡಿವೆ. ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನೋದು ಏನಾಗುತ್ತೆ, ಒಂದು ರಾಜಕಾರಣದ ಒಂದು ದೇಶದ ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ವ್ಯಾಪಾರ ಅನ್ನೋದು ಒಂದು ಫೇರ್ ಫೀಲ್ಡ್ ಆಗಿರಬೇಕು, ಎಲ್ಲರಿಗೂ ಸಮಾನ ಅವಕಾಶ ಆಗಬೇಕು. ನೋಡಿ, ಅದನ್ನು ಎಂಥ ಒಂದು ರೂಲ್ ತೊಗೊಂಡ್ಬಿಡ್ತಾರೆ, ಯಾರು ಕೊಡ್ತಾರೆ ಗೊತ್ತೇ ಆಗಬಾರ್ದು ಅಂತ. ಆಗ ಆಳೋ ಪಕ್ಷಕ್ಕೆ ಯಾರ್ಯಾರು ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಜನರಿಗೆ ಗೊತ್ತಿಲ್ಲ. ಸೊ ಯಾಕೆ ತಗೊಳ್ತೀರಿ ಅಂದರೆ ಅವರು ತಗೊಂಡು ಅವರಿಗೆ ಸವಲತ್ತುಗಳನ್ನ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಇವಾಗ ಆಳೋ ಪಕ್ಷ ಹೆಚ್ಚು ತಗೊಂಡಿದೆ, ಅವ್ರು ತಗೊಂಡಿಲ್ವಾ ಅಂದ್ರೆ ಅಲ್ಲ, ಅವ್ರು ತಗೊಂಡಿದ್ರೆ ಅವ್ರನ್ನ ಪ್ರಶ್ನೆ ಮಾಡಿ, ನಿಮ್ಮನ್ನು ಪ್ರಶ್ನೆ ಮಾಡ್ಬೇಕಲ್ವಾ, ಏನು ಮಾಡ್ತಿದ್ದೀರಿ ಈ ದುಡ್ಡನ್ನು ಇಟ್ಕೊಂಡು ಅಂದರೆ ಇಲ್ಲಿ ನಮಗೆ ಉತ್ತರ ಸಿಗ್ತಾ ಇದೆ. ನಿಮ್ಮ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಒಂದೊಂದು ಮೀಟಿಂಗ್ಗೆ ಖರ್ಚು ಮಾಡೋಕೆ ದುಡ್ಡು ಎಲ್ಲಿಂದ ಬರ್ತದೆ? ಕಪ್ಪು ಹಣ ತೆಗಿತೀನಿ ಅಂದವ್ರಿಗೆ, ವೋಟರ್ಗೆ ಕಪ್ಪು ಹಣ ಕೊಡೋಕೆ ನಿಮ್ಗೆ ಎಲ್ಲಿಂದ ಬರ್ತಾ ಇದೆ? ಯಾಕಂದ್ರೆ ಅನ್ಅಕೌಂಟೆಡ್ ಮನಿ. ಹಾಗಾದರೆ ಇವಾಗ ಇದು ಓಪನ್ ಆದಮೇಲೆ, ನಮ್ಮ ಸುಪ್ರೀಂ ಕೋರ್ಟ್ ಓಪನ್ ಆದಮೇಲೆ 100 ರೂಪಾಯಿ 100 ಕೋಟಿ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ಇಡಿ ರೈಡ್ ನಡೆಯುತ್ತಾ ಈಗ ಆ ಪಕ್ಷದ ಮೇಲೆ? ಎಲ್ಲ ಪಕ್ಷದ ಮೇಲೆ ನಡಿಬೇಕಲ್ವಾ? ಇನ್ಕಮ್ ಟ್ಯಾಕ್ಸ್ ರೈಡ್ ನಡಿಬೇಕಲ್ವಾ? ಯಾಕಂದ್ರೆ ಅದು ಲಂಚ ಅಲ್ವೇ? ಇದನ್ನ ಯಾರು ಪ್ರಶ್ನೆ ಮಾಡೋದು? ಇದು ಈಗ ಇಶ್ಯೂ ಆಗುತ್ತಾ ಜನರಿಗೆ ಯೋಚನೆ ಮಾಡೋದಕ್ಕೆ? ಈಗ ಒಂದೊಂದೇ ಹೊರಗಡೆ ಬರ್ತಾ ಇದೆ, ಅದು ಅರ್ಧ ಕೊಡ್ತಾರೆ ನೋಡಿ, ಕೊಡಲ್ಲ ಅಂತಾರೆ. ಒಂದು ಸುಪ್ರೀಂ ಕೋರ್ಟ್ ಹೇಳಿದ್ರು ಅರ್ಧ ಕೊಡ್ತೀನಿ, ಇವಾಗ ಮುಕ್ಕಿದ್ದು ಕೊಡ್ತಾರೆ. ಕೊಟ್ಟರೆ ಯಾರ್ಯಾರು ಎಷ್ಟೆಷ್ಟು ತೊಗೊಂಡವ್ರು ಯಾವ್ಯಾವ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಇವತ್ತು ಹೈದರಾಬಾದ್ನ ದೊಡ್ಡ ಕಂಪನಿ ಹತ್ರ 1,000 ಕೋಟಿಗಿಂತ ಹೆಚ್ಚು ಬಾಂಡ್ ತೊಗೊಂಡಿದ್ದಾರೆ. ಅವ್ರಿಗೆ ಎಲ್ಲ ಟನಲ್ಗಳ ಕಾಂಟ್ರಾಕ್ಟ್ ಅವ್ರಿಗೆ ಕೊಟ್ಟಿದ್ದಾರೆ. ಅಂದರೆ 1,000 ಕೋಟಿಯಷ್ಟು ನಿಮಗೆ ಅವರು ಲಂಚ ಕೊಡೋಕ್ಕೆ ಸಾಧ್ಯ ಆದರೆ ಅವ್ರು ಎಷ್ಟು ಸಾವಿರ ದುಡಿಬೇಕು? ಆ ಎಷ್ಟು ಸಾವಿರ ದುಡ್ದಿದ್ದೀಯಲ್ಲ, ಆ ಸುರಂಗಗಳು ರಸ್ತೆಗಳು ಹಾಕಿದ್ದೀರಲ್ಲ ಪ್ರೈವೇಟು, ಅದು ಯಾರು ದುಡ್ಡು? ನಮ್ಮ ದುಡ್ಡು. ಈಗ ಬಟಾಬೈಲಾಗಿ ಸಿಕ್ಕಾಕೊಳ್ತಿದ್ರಲ್ಲ, ಆದರೂ ನಾವು ಅದನ್ನು ಮರೆಯೋಕ್ಕೆ ಸಾಧ್ಯ ಆಗುತ್ತೆ. ಅದು ಸರ್ವಾಧಿಕಾರ ಅಲ್ಲದೆ ಇನ್ನೇನು? ಮಾತಾಡಿದ್ರೆ ಮಾತಾಡಂಗಿಲ್ಲ ನೀನು. ಮತ್ತು ಇವಾಗ ನಾನು ನನ್ನಂಥವನು ಮಾತಾಡಿದಾಗಲೂ ಕೂಡ ನೀನು ಹಿಂದೂ ವಿರೋಧಿ ಅನ್ಬಿಡೋದು ಅಲ್ಲ. ನಾನು ಒಬ್ಬ ವ್ಯಕ್ತಿಯನ್ನು ಪ್ರಶ್ನೆ ಮಾಡೋದು ಧರ್ಮದ ವಿರುದ್ಧ ಹೆಂಗಾಗತ್ತೆ? ಅಲ್ಲ, ನೀವು ಅವ್ರನ್ನ ಯಾಕೆ ಪ್ರಶ್ನೆ ಮಾಡ್ತೀರಿ? ನೋಡಿ, ಜನ ಹೆಂಗೆ ಪ್ರಶ್ನೆ ಮಾಡ್ತಾರೆ ಅಂದರೆ, ನೀವು ಅಧಿಕಾರದಲ್ಲಿ ಇಲ್ದಿದ್ದಾಗ ಯಾವ ಕಾಂಗ್ರೆಸ್ ಸರ್ಕಾರನೋ, ಯಾವ ಸರ್ಕಾರ ಸೆಂಟರ್ನಲ್ಲಿತ್ತೋ, ಸಮ್ಮಿಶ್ರ ಸರ್ಕಾರ ಇತ್ತೋ, ಅವ್ರು ಕೆಲಸ ಮಾಡಲಿಲ್ಲ ಅನ್ನೋದನ್ನ ಪ್ರಶ್ನೆ ಜನ ಹೆಂಗೆ ಕೇಳಿದ್ರು ಅಂದರೆ, ಅವ್ರನ್ನ ಇಳಿಸಿ ನಿಮಗೆ ಕೊಟ್ಟರು. ನಿಮಗೆ ಕೊಟ್ಟ ಮೇಲೆ ನಾವು ನಿಮ್ಮನ್ನು ತಾನೇ ಕೇಳಬೇಕು. ನೀವು ಅವ್ರನ್ನ ಯಾಕೆ ಕೇಳಿದ್ರು ಅಂದರೆ, ಕೇಳಿದ್ರಿಂದಾನೇ ಸರ್ ಇಳಿಸಿದ್ದು. ಕೇಳೋದು ಬೇರೆ ಬೇರೆ ರೂಪಗಳಿರುತ್ತಲ್ವ, ಹಂಗೆ ಇಳಿಸಿದೀವಿ, ನಿಮಗೆ ಕೊಟ್ಟಿದ್ದೀವಿ. ಉತ್ತರ ಕೊಡಲ್ಲ ನಾನು, ನೀನು ಅವನ ಕಡೆಯವನು, ನಾನು ಅವನ ಕಡೆಯವನಲ್ಲ, ಇಲ್ಲ ನೀನು ಅವನ ಕಡೆಯವನೇ ಹೇಳಿದ್ದೆ ಹೇಳ್ತಾ ಹೋದರೆ ಅಂದರೆ ಆ ಥರದ ಒಂದು ಸರ್ವಾಧಿ ಕೊಂಡ್ಕೊಳ್ತಿದ್ದಾರೆ. ಇವಾಗ ಈ ಎಲೆಕ್ಷನ್ ಬಂದು ಕೇಳಬೇಕು ಬೇಡ, ಈ ದುಡ್ಡಿಂದ ಕೊಂಡ್ಕೊಂಡ್ರೆ MLAಗಳನ್ನ ಕೊಂಡ್ಕೊಳ್ಳೋದು ನೋಡ್ತಾ ಇದ್ದೀವಿ. ಅಂದರೆ ಭ್ರಷ್ಟಾಚಾರ ನೀವು ಮಾಡ್ತಿದ್ದೀರಿ ಅನ್ನೋದು ನಿಜ ತಾನೆ.
ದೇಶದ ಏಳಿಗೆ ಬಗ್ಗೆ ಮಾತಾಡ್ತಿದ್ರ, ಸ್ಮಾರ್ಟ್ ಸಿಟಿಗಳು ಅಂತ ಹೇಳಿದ್ ನಾವು, ನೀವು ಸುಳ್ಳು ಹೇಳ್ತಿದ್ರೆ ನಿಮಗೆ ನೇರವಾಗಿ ಕೇಳ್ತಾ ಇದೀವಿ. 100 ಸ್ಮಾರ್ಟ್ ಸಿಟಿ ಅಂದ್ರಿ, ಅದನ್ನ 2015ರಲ್ಲಿ ಒಂದು ತೋರಿಸಿ, ಒಂದನ್ನಾದ್ರೂ ತೋರಿಸಿ. ಇಲ್ಲ. ಕಪ್ಪು ಹಣ ವಾಪಸ್ ಬಂತ ಕೇಳಿ. ಉದ್ಯೋಗ 2 ಕೋಟಿ ಅಂದ್ರೆ 10,000 ಉದ್ಯೋಗಕ್ಕೆ 50 ಲಕ್ಷ ಯಾಕೆ ಜನ ಅಪ್ಲೈ ಮಾಡ್ತಾ ಇದ್ದಾರೆ? ಯಾಕೆ ಇನ್ನೂ ಅತಂತ್ರವಾಗಿದೆ ದೇಶ? ಅವ್ರು MSP ಕೇಳ್ತಾರೆ, ಯಾಕೆ ಕೂತ್ಕೊಂಡು ಮಾತಾಡಲ್ಲ ನೀವು? ಮಣಿಪುರ ಇವತ್ತು ಆ್ಯಕ್ಚುಲಿ ನೋಡಿ, ಲಡಾಖ್ನಲ್ಲಿ ಮೂವ್ಮೆಂಟ್ ನಡೀತಿದೆ, ಆ ಚಳಿಲಿ ನಿಂತ್ಕೊಂಡಿದ್ದಾರೆ, ಅದು ಮೀಡಿಯಾಗೆ ನ್ಯೂಸೇ ಆಗಲ್ಲ ನೋಡಿ. ಅರ್ಥವಾಯ್ತೆ? ನೀನು ಒಂದು ಪಾಕಿಸ್ತಾನ ಅಂದ್ಬಿಡೋದು, ಇನ್ನೊಂದು ಅಂದ್ಬಿಡೋದು. ದೇಶಭಕ್ತಿ ಅಂದರೆ ಏನು ಅಂದರೆ ನೀವು ಕೊಡ್ತೀರಾ ಸರ್ಟಿಫಿಕೇಟು. ಮತ್ತು ಎಲ್ಲ ಧರ್ಮದವರು ಎಲ್ಲರೂ ಇರೋದಕ್ಕೇ ದುಡ್ಡು, ಎಲ್ಲರೂ ದುಡ್ದಿರೋದೆ. ಅದೇ ನೀರಿಗೆ ಧರ್ಮ ಇದೆಯಾ, ಆಕಾಶಕ್ಕೆ ಧರ್ಮ ಇದೆಯಾ? ಅದಕ್ಕೆ ಮಾತ್ರ ಧರ್ಮ ಇಲ್ಲ. ಆದರೆ ನಾನು ಒಂದು ಧರ್ಮದ ರಾಷ್ಟ್ರ ಮಾಡ್ತೀನಿ ಅಂದರೆ ಹೆಂಗಾಗುತ್ತೆ ಅದು? ಇದು ಸರ್ವಾಧಿಕಾರ ಅಲ್ಲದೆ ಏನು? ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಧರ್ಮವನ್ನು ಪೂಜಿಸಿ ತಪ್ಪಿಲ್ಲ. ಪಬ್ಲಿಕ್ ಸ್ಪೇಸ್ನಲ್ಲಿ ಮಾಡಬೇಡ ಅಂದರೆ ಮಾಡ್ತೀವಿ, ಪಾರ್ಲಿಮೆಂಟ್ನಲ್ಲಿ ಪೂಜೆ ಮಾಡ್ತೀನಿ ಅಂದರೆ ಹೆಂಗೆ? ಸೊ ಇದನ್ನೆಲ್ಲ ನಾವು ಯಾವಾಗ ಪ್ರಶ್ನೆ ಮಾಡೋದು? ಇದು ಸರ್ವಾಧಿಕಾರ. ನಾನು ಕೇಳಿಸ್ಕೊಳ್ಳಲ್ಲ ಅನ್ನೋದಿದೆಯಲ್ಲ, ನಾನು ಮಾತಾಡಲ್ಲ, ನಾನು ಉತ್ತರ ಕೊಡಲ್ಲ. ಇವಾಗ ಇಷ್ಟು ದೊಡ್ಡ ಪತ್ರಿಕೋದ್ಯಮ ಇಷ್ಟು ವರ್ಷ ಇದೆ, ನಾನು ಪ್ರೆಸ್ ಮೀಟೇ ಮಾಡಲ್ಲ ಅಂದರೆ ಹೆಂಗೆ? ನಾನು ಯಾವ ಪ್ರಶ್ನೆಗಳಿಗೂ ಉತ್ತರಿಸಬೇಕಾಗುವ ಅವಶ್ಯಕತೆ ಇಲ್ಲ ಅನ್ನೋದಿದೆಯಲ್ಲ, ಅದು ಹೆಂಗಾಗುತ್ತೆ? ಸೊ ಇದು ನಿಜವಾದ ಸರ್ವಾಧಿಕಾರ ನಡೀತಾ ಇದೆ ಈ ದೇಶದಲ್ಲಿ. ಜನ ಕೆಲವೊಮ್ಮೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ ತಡ್ಕೊಳಕ್ಕಾಗದಿದ್ದಾಗ ಸಿಡಿದು ಹೇಳ್ತಾರೆ. ಅದು ಸಿಡಿದು ಹೇಳೋದು ನಮಗೆ ಕಣ್ಣಿಗೆ ಕಾಣಿಸಲ್ಲ. ಅದಕ್ಕೆ ಯಾವತ್ತೂ ಹೇಳೋದು, ಪ್ರಜಾಪ್ರಭುತ್ವದಲ್ಲಿ ಆಳುವ ಪಕ್ಷ ಸೋಲುತ್ತೆ. ಜೂದಾಟ ಇತ್ತೀಚೆಗೆ ಒಂದು ರಾಜ್ಯದ ಮುಖ್ಯಮಂತ್ರಿ ಅದು ಜೂದಾಟದಲ್ಲಿ 500 ಕೋಟಿ 3 ಜನ ನಟನ ಕರೆದವರು, ನೀವೇ ಅವ್ರ ಹತ್ರ ಒಂದು ಸಾವಿರಾರು ಕೋಟಿ ತಗೊಂಡಿದ್ದೀರಲ್ಲ, ಯಾಕೆ ತಗೊಂಡ್ರಿ ಅಂದರೆ ಕೊನೆಗೂ ಎಲ್ಲವನ್ನು ಮುಚ್ಚಿಡೋಕ್ಕಾಗಲ್ಲ ಅನ್ನೋದು. ಅದು ನಿರಂತರವಾಗಿ ಕೆಲವು ಲಾಯರ್ಗಳು ಕೆಲವರು ಪ್ರಶ್ನೆ ಮಾಡ್ತಿರೋದ್ರಿಂದ ಹೊರಗಡೆ ಬರ್ತಾರೆ, ಇಲ್ಲದಿದ್ರೆ ಆಗಲ್ವಲ್ಲ. ಅದಕ್ಕೆ ಅಘೋಷಿತವಾಗಿ ಮಾಡ್ತಾ ಹೋಗ್ತಾರೆ, ಮೌನ ಮಾಡ್ತಾ ಹೋಗ್ತಾರೆ. ಅದಕ್ಕೆ ನಾನು ಯಾವತ್ತೂ ಹೇಳೋದು, ನಮ್ಮ ಇತಿಹಾಸ ಇದೆಯಲ್ಲ, ಫ್ಯೂಚರು, ಭವಿಷ್ಯದಲ್ಲಿ ತಪ್ಪು ಮಾಡಿದವನ್ನ ಕ್ಷಮಿಸುತ್ತೇನೋ, ಮೌನವಾಗಿದ್ದವ್ರನ್ನ ಕ್ಷಮಿಸಲ್ಲ ಅಂತ. ಮೌನವಾಗಿದ್ದವ್ರನ್ನ ಕ್ಷಮಿಸೋಕ್ಕಾಗಲ್ಲ, ಯಾಕಂದರೆ ನಿನ್ನ ಮೌನನೇ ಅದಕ್ಕೆ ಕಾರಣ ಆಯಿತು. ಯಾರೋ ಒಬ್ಬರು ಪ್ರಶ್ನೆ ಮಾಡ್ತಿರ್ಬೇಕು, ಯಾರೋ ಒಬ್ಬರು ಕೇಳ್ತಾ ಇರಬೇಕು. ಮೌನಕ್ಕೆ ಕಾರಣ ಹೆದರಿಕೆ, ಭಯ, ಹಿಡ್ಕೊಳ್ಳೋದು. ಯಾಕಂದರೆ ಒಬ್ಬಂಟಿಯಾಗಿ ಬಿಟ್ಬಿಡ್ತಾರಲ್ಲ, ಒಬ್ಬನೇ ಆಗ್ಬಿಡ್ತಾರೆ. ಪತ್ರಕರ್ತರಲ್ಲೂ ಕೂಡ ಒಬ್ಬನೇ ಆಗ್ಬಿಡ್ತಾನೆ ಅವನು. ಅವನ ಮೇಲ್ಗಡೆ ಇರೋನ ಕೊಟ್ಕೊಂಡು ಬಿಟ್ಟಿರ್ತಾರೆ, ಕೆಳಗಡೆ ಅವ್ನು ಬರೆಯೋಕ್ಕಾಗಲ್ಲ. ನನಗೆ ಎಷ್ಟೋ ದಿನ ಸರ್ ಬರೆಯೋಕ್ಕಾಗ್ತಿಲ್ಲ ಸರ್, ನಮಗೆ ಸ್ವಲ್ಪ ಈ IT ಸೆಲ್ಗೆ ಕೆಲಸ ಮಾಡೋಕ್ಕೆ ಹೇಳಿದ್ದಾರೆ ಸರ್, ಏನು ಮಾಡೋದು ಸರ್, ನಮ್ಮ ಜೀವನ, ಮಕ್ಕಳು ಮನೆ ಕರ್ಕೊಂಡು ಹೋಗ್ಬೇಕು. ನನಗೆ ಅರ್ಥ ಆಗ್ತಾ ಇದೆ, ನನಗೆ ಅಸಹನೆ ಅರ್ಥ ಆಗ್ತಾ ಇದೆ, ಪ್ರೀತಿ. ಅದಕ್ಕೆ ನಾನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನು ನಿಜವಾದ ಅರ್ಥ ಮಾಡ್ಕೊಳ್ಬೇಕಾಗಿದೆ ಕೆಲವು ಪತ್ರಕರ್ತರನ್ನ, ಕೆಲವು ಪ್ರಮುಖರನ್ನ, ಕೆಲವರು ಯಾಕೆ ಮಾಡ್ಕೊಳ್ಳಿ, ಕೆಲವು ಹೆಣ್ಮಕ್ಳನ್ನ, ನಟಿಯರನ್ನ ಒಳಗಿನ ಬೇಗುದಿನ ಹೇಳ್ಕೊಂಡಾಗ ಅವ್ರಿಗೆ ಅಷ್ಟು ಸ್ಥೈರ್ಯ ಇಲ್ಲ ಅವ್ರನ್ನ ಎದುರಿಸುವಂತ. ಎದುರಿಸಿ ಏಟು ಬೀಳ್ತಿದ್ರೆ ಬಂದು ಕಾಪಾಡೋರಿಲ್ಲ, ಕಾಪಾಡೋರಿಲ್ವಲ್ಲ. ಅದರಿಂದ ಆ ಥರದ ಒಂದು ಅತಂತ್ರ ನಡೀತದೆ. ಬಟ್ ತುಂಬ ದಿನ ನಡೆಯಲ್ಲ. ಯಾಕಂದರೆ 10 ರೂಪಾಯಿ ಪೆಟ್ರೋಲು ಜಾಸ್ತಿ ಮಾಡ್ತೀರಿ ಅಂತೀವಿ, ಅದು 10 ರೂಪಾಯಿ ಅಲ್ಲ ಅಂತ ಜನಕ್ಕೆ ಅರ್ಥ ಆಗೋದು ತುಂಬ ಲೇಟ್ ಆಗ್ಬೋದು. ನಮ್ಮ ಅವ್ನು ಹೇಳ್ತಾನೆ, ನನಗೆ 10 ರೂಪಾಯಿ ತಾನೇ ನಾನು ಕೊಡ್ತೀನಿ ಅಂತ ದೇಶಕ್ಕೋಸ್ಕರ. ನಿನಗೆ 10 ರೂಪಾಯಿ ಕೊಡ್ತಾ ಇಲ್ಲ, ನಿನಗೆ 10 ರೂಪಾಯಿ ಪೆಟ್ರೋಲ್ ಹಾಕೋಕ್ಕೆ, ಡೀಸೆಲ್ ಹಾಕೋಕ್ಕೆ, ಅದಾದ್ಮೇಲೆ ನೀನು ಅಕ್ಕಿ ತೊಗೊಳಕ್ಕೆ ಹೋಗ್ತೀಯಲ್ಲ, ಅವ್ನು ಜಾಸ್ತಿ ಮಾಡಿರ್ತಾನೆ ಬೆಲೆ 2 ರೂಪಾಯಿ. ಮಕ್ಕಳ ಶಾಲೆ ಬೆಲೆ ಜಾಸ್ತಿ ಮಾಡಿರುತ್ತೆ, ಮೆಡಿಸಿನ್ ಬೆಲೆ ಜಾಸ್ತಿ ಮಾಡಿರುತ್ತೆ, ನೀವು ಅಥವಾ ಆಟೋ ಬೆಲೆ ಜಾಸ್ತಿ ಮಾಡಿರುತ್ತೆ, ಕೊನೆಯವ್ರು 50 ರೂಪಾಯಿ ಕಿತ್ಕೊಳ್ತಾ ಇದ್ದಾರೆ. ಇದು ಅರ್ಥ ಆಗೋದಕ್ಕಲ್ಲ. ಈ ಕಪ್ಪೆ ಥರ, ಅದು ಕಪ್ಪೆ ನೀರಿನಲ್ಲಿದ್ದು ಇಟ್ಬಿಟ್ಟು ಬೇಯಿಸ್ತಾರೆ, ಗೊತ್ತಾಗಲ್ಲ ಅದಕ್ಕೆ, ಬಿಸಿ ಆಗ್ತಾ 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 ಅದನ್ನು ಬರಲ್ಲ, ಬಿಸಿನೀರಿಗೆ ಹಾಕಿದ್ರೆ ಬಂದ್ಬಿಡುತ್ತೆ. ಸೊ ಆ ಥರದ ಒಂದು ರಾಜಕಾರಣ. ಪಕ್ಷ ಯಾಕೆ ಕಟ್ಟಿಲ್ಲ ಅಂತ ಉತ್ತರ ಕೊಡೋ, ನೀವು ಕಟ್ಟಲೇಬೇಕು ಅಂದ್ರೆ ಹಂಗೆ ಉತ್ತರ ಕೊಡೋಕ್ಕಾಗಲ್ಲ. ನೀನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ಯಾ. ಒಂದು ತಿಳ್ಕೊಳ್ಳಿ, ನಿಮ್ಮ ಒಳಗಿನ ಉತ್ತರ ನಾನು ಕೊಡಲ್ಲ. ನಿಮಗೆ ಉತ್ತರ ಗೊತ್ತಿದ್ದು ನನ್ನಿಂದ ನಿಮಗೆ ಬೇಕಾಗಿರೋ ಉತ್ತರ ನನ್ನಿಂದ ಸಿಗಲ್ಲ. ನನ್ನ ಉತ್ತರ ಪ್ರಾಮಾಣಿಕವಾಗಿ ನಾನು ಕೊಡ್ತೀನಿ. ಅದು ನಿಮಗೆ ಒಪ್ಪಿಗೆ ಆಗದಿದ್ರೂ ಚಿಂತೆ ಇಲ್ಲ, ಆ ಭಿನ್ನಾಭಿಪ್ರಾಯ ಇರಲಿ. ನಾನೇನು ಹೇಳ್ತೀನಿ ಕೇಳಿ, ನನ್ನ ರಾಜಕಾರಣ ಚುನಾವಣಾ ರಾಜಕಾರಣ ಅಲ್ಲ. ಚುನಾವಣಾ ರಾಜಕಾರಣ ಹೇಗಿದೆ ಅಂತ ಒಂದು ಸಲ ಬಂದೆ, ನೋಡಿದೆ, ನಾನು ಸೋಲಿಲ್ಲ. ನನ್ನ ಅನುಭವ ಇದೆಯಲ್ಲ, ನಾನು ಕಣ್ಣಾರೆ ನೋಡಿದನಲ್ಲ, ಆಗಲೂ ನನಗೆ ಪ್ರಲೋಭಗಳಿತ್ತು, ಆಗಲೂ ನಾನೊಂದು ನಿಲುವು ತಗೊಂಡೆ. ಯಾಕಂದರೆ ಯಾವ ಪಕ್ಷವನ್ನು ನಂಬುವ ಪರಿಸ್ಥಿತಿ ಇಲ್ಲ ನಾನು. ಯಾಕಂದರೆ ನನ್ನ ಪ್ರಕಾರ ನಂಬಿಕೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳು ನ್ಯೂಜಿಲೆಂಡ್ ಅಂತಹ ಬೇರೆ ಬೇರೆ ದೇಶಗಳನ್ನು ನೋಡೋದು 40% ಇದ್ದಾರೆ. ಅವ್ರು ಯಾವ ಪಕ್ಷದವರು ಅಲ್ಲ ಅಂದಾಗ ಜನರ ಪರವಾಗಿರ್ತಾರೆ, ಪ್ರತಿನಿಧಿಗಳಾಗಿರ್ತಾರೆ. ಇವಾಗ ಒಂದು ಹೆಂಗೆ ಹೇಳಬೇಕು ನಿನಗೆ ಅಂದರೆ, ಒಂದೇ ಫಾರ್ಮುಲಾ ತರ್ತೀನಿ ಅಂತಾರೆ. ಫಾರ್ಮುಲಾ ತರೋಕ್ಕಾಗಲ್ಲ, ತರಬಾರ್ದು, ಅದು ಸ್ಟೇಟ್ ಸಬ್ಜೆಕ್ಟು. ಅಸ್ಸಾಂನ ರೈತನ ಸಮಸ್ಯೆಗಳು ಅವನ ಬೆಳೆ ಬೇರೆ, ನದಿ ತೀರದಲ್ಲಿರುವ ರೈತನ ಸಮಸ್ಯೆಗಳು ಬೆಲೆ ಬೇರೆ, ಬರೀ ಮಳೆಗೋಸ್ಕರ ಕಾದು ಮಾಡುವಂಥ ಹತ್ತಿ ಬೆಳೆಯ ಸಮಸ್ಯೆಗಳು ಬೇರೆ, ಅದು ಬೇರೆ ಆಗಬೇಕು. ಎಜುಕೇಷನ್ನು ಸ್ಟೇಟ್ ಸಬ್ಜೆಕ್ಟ್ ಆಗಬೇಕು. ಆ ನಾಡು, ಆ ಭಾಷೆ, ಅಲ್ಲಿಯ ಸಾಹಿತ್ಯ, ಅಲ್ಲಿಯ ಉಪಮೆ ಎಲ್ಲ ಒಂದು ಯಾಕೆ ಮಾಡ್ತೀರಿ? ಸೊ ಇದರ ನಿಟ್ಟಿನಲ್ಲಿ ನನಗೆ ಆ ರಾಜಕಾರಣ ನೋಡಿದ್ರೆ ಇಲ್ಲಿರೋರಲ್ಲಿ ಅಲ್ಲಿರೋರಲ್ಲಿ, ಇವನ ಬಿಲ್ಡಿಂಗ್ನಲ್ಲಿ ಅವನು ಬಾರ್ ಕಟ್ಕೊಂಡಿದ್ದಾನೆ, ಅವನ ಬಿಲ್ಡಿಂಗ್ನಲ್ಲಿ ಇವನು ಹೋಟೆಲ್ ಕಟ್ಕೊಂಡಿದ್ದಾನೆ, ಎಲ್ಲ ಒಬ್ಬರೇ. ಸೊ ಅಲ್ಲಾಗಲ್ಲ ಅಲ್ಲಿ. ಬಟ್ ನನಗೆ ಜನಪರವಾಗಿ ಕಲಾವಿದನಾದವನಿಗೆ ನನಗೆ ಎಲ್ಲ ಪಕ್ಷದ, ಎಲ್ಲ ಧರ್ಮದ, ಎಲ್ಲ ಸ್ತರದ ಜನರು ನನಗೆ ಈ ಸ್ಥಳ ಕೊಟ್ಟ ಮೇಲೆ ನಾನು ಎಲ್ಲರ ಪರವಾಗಿ ಮಾತಾಡೋದಾದರೆ ನಾನು ಇಲ್ಲಿ ಯಾರಿಲ್ಲ ಅಂತ ನನಗನ್ನಿಸ್ತಾ ಇದೆ. ಇವತ್ತಿನ ರಾಜಕಾರಣದಲ್ಲಿ ಜನರ ಮಧ್ಯೆ ನಿಂತು ಜನರ ಪರವಾಗಿ ಪ್ರಶ್ನೆ ಮಾಡೋದು, ಅಧಿಕಾರ ಬೇಡ, ಏನೂ ಬೇಡ, ಇದು ಮಾಡ್ಬೋದು. ಹೌದು, ಒಂದು ಸ್ವಲ್ಪ ಬರೀ ಪ್ರೀತಿಸೋರಿದ್ದಾರೆ ಅನ್ನೋ ಒಂದು ಭ್ರಮೆಯಲ್ಲಿದ್ದೆ. ಮನುಷ್ಯ ಯಾವಾಗಲೂ ಅವನು ಯಾರು ಅಂತ ಜನಕ್ಕೆ ಅರ್ಥ ಆಗೋ ಥರ ಬದುಕಬೇಕು. ಈಗ ನಲ್ಲಿರುವುದರಿಂದ ಕೆಲವರಿಗೆ ಇಷ್ಟ ಇಲ್ಲ ಅನ್ನೋದು ಗೊತ್ತಾಗಿದೆ, ಕರೆಕ್ಟೇ ಅದು. ಆಗ ನನಗೆ ಸುತ್ತಿದವ್ರನ್ನ ನಾನು ಸುಮ್ಮನೆ ನಂಬ್ಕೊಂಡು ಕೂತ್ಕೊಳ್ಳೋದು ಬೇಕಾಗಿಲ್ಲ. ಕೆಲವರು ಯಾವ ಕಡೆ ಅವರ ಸಿದ್ಧಾಂತಗಳು, ಅವ್ರು ನನ್ನ ಗೆಳೆಯರಾಗೇ ಇದ್ದಾರೆ, ಗೆಳೆತನ ಇರಲಿ, ಅವರ ಪ್ರತಿಭೆಯ ಬಗ್ಗೆ ನನಗೇನೂ ಇಲ್ಲ. ಬಟ್ ಒಂದು ನಿಲುವನ್ನು ನಾವು ತಗೊಳ್ಳೇಬೇಕಾಗತ್ತೆ ಜೀವನದಲ್ಲಿ. ಹೀಗಾದ್ರಿಂದ ಒಂದು, ನಾನು ಸುಳ್ಳು ಹೇಳಿಲ್ಲ, ಈಗ ನಾನು ಯಾರು ಅಂತ ಹೇಳಿಬಿಟ್ಟೆ, ಮೆಚ್ಚೋದಕ್ಕೆ ಸುಮ್ಮನಿದ್ದು ನನ್ನ ಪಾಡಿಗೆ ನಾನು ಇರ್ಬೋದಿತ್ತು. ಆ ಬದುಕು ನನಗೆ ತುಂಬ ಒಂದು ಸ್ವತಂತ್ರದ ಬದುಕನ್ನು ಕೊಟ್ಟಿದೆ. ಇನ್ನೊಂದು, ನಾನು ಯಾರು ಅಂತ ಅರ್ಥ ಆಗಿರೋದು ಒಳ್ಳೆಯದು, ಅರ್ಥ ಆಗೋದಾಗದೇ ಇರೋದಕ್ಕಿಂತ. ಮತ್ತು ಭಿನ್ನಾಭಿಪ್ರಾಯಗಳಿರಬೇಕು. ನನ್ನ ಪ್ರಾಬ್ಲಮ್ ಏನಂದರೆ ಭಿನ್ನಾಭಿಪ್ರಾಯಗಳ ಬಗ್ಗೆ ನನಗೆ ಪ್ರಾಬ್ಲಮ್ ಇಲ್ಲ, ನಾನು, ನೀವು, ನಾವೆಲ್ಲರೂ ಈ ದೇಶದ ಪ್ರಜೆಗಳು. ನಾವೊಂದು ಬೋಟ್ನಲ್ಲಿ ಹೋಗ್ತಿದ್ದೀವಿ, ಬೋಟ್ನಲ್ಲಿ ತೂತಾ ಇದೆ, ಮುಳುಗ್ತಾ ಇದೆ, ನಾವ್ಯಾಕೆ ಜಗಳ ಆಡೋದು ಅಂತ ಕೇಳ್ತಾ ಇದ್ದೀವಿ. ಮೊದಲು ಇದನ್ನು ಮುಚ್ಚೋಣ, ಆಮೇಲೆ ನಾವು ವಾದನ ಕಂಟಿನ್ಯೂ ಮಾಡೋಣ ಅಂತ. ಅಲ್ಲ, ನೀನು ಇಳಿಲೇಬೇಕು, ಬೀಳಬೇಕು, ನೀನು ಇರಲೇಬಾರ್ದು, ದೇಶ ಬಿಟ್ಟು ಹೋಗ್ಬೇಕು ಅಂದರೆ ನೀನು ದಿಢೀರಂತ ಇಷ್ಟು ವರ್ಷಗಳ ಕಾಲ ಶ್ರೇಷ್ಠ ನಟ ಆದವನು ಕೆಲವರು ನೀನು ನಟನೇ ಅಲ್ಲ ಅಂದರೆ ನಗು ಬರುತ್ತೆ ನನಗೆ. ಅಂದರೆ ನಾನು ಕೆಟ್ಟದಾಗಿ ನಟಿಸ್ತೀನಿ ಅಂತಿಲ್ಲ, ಅವರಿಗೆ ಭಿನ್ನಾಭಿಪ್ರಾಯ ಇರೋದು ನೀನು ನಟ ಅಲ್ಲ ಅಂತಾರೆ. ಸೊ ಅವ್ರನ್ನ ಕೇಳ್ಕೊಂಡು ಅರ್ಥ ಹಾಕೋಬೇಕು. ಅಂದರೆ ನೀವು ಸಂವಾದಕ್ಕೆ ಬರ್ತಾ ಇಲ್ಲ, ಪ್ರಶ್ನೆ ಮಾಡಿದ್ದಕ್ಕೆ ಕೊಲ್ಲೋದಕ್ಕೆ ನಿಲ್ಲಿಸೋದಕ್ಕೆ ಬರ್ತಿದ್ದೀರಿ, ಹಂಗೆ ನಿಲ್ಲಲ್ಲ. ಸೊ ನನಗೆ ಭಾಳ ನಿಜವಾಗಲೂ ತುಂಬ ತೀವ್ರವಾಗಿ ಪ್ರಾಮಾಣಿಕವಾಗಿ ಬದುಕ್ತಿದ್ದೀನಿ ಅನ್ನಿಸ್ತಿದೆ ಈ ವಿರೋಧಾಭಾಸಗಳು ಬಂದಾಗ. ನೋಡಿ, ಗೌರಿ ಅವರು ತೀರ್ಕೊಂಡಾಗ ನೋಡಿ, ಗೌರಿಯ ಎಲ್ಲ ನಿಲುವುಗಳನ್ನು ನಾನು ಒಪ್ಕೊಳ್ತೀನಿ ಅನ್ನೋದು ಅಲ್ಲ, ಅದೆಲ್ಲ ಮುಖ್ಯ. ಒಬ್ಬ ಹೋರಾಟಗಾರ್ತಿ, ಆಕೆಯನ್ನು ಕೊಂದರು, ಸಾವಲ್ಲ ಅದು. ಕೊಂದಾಗ ನಾನು ಅವಳನ್ನು ಹೂಳ್ತಿಲ್ಲ, ಅವಳನ್ನು ಬಿತ್ತುತ್ತಿದ್ದೇನೆ. ನಾನು ಗಟ್ಟಿ ದನಿ ಆಗ್ತೀನಿ ಅಂತ ಡಿಸೈಡ್ ಮಾಡಿದೆ. ಅವರ ಕಾರ್ಯಕ್ರಮಗಳು ಅವರಿಂದಾಗಿದ್ದು ಅವ್ರು ಮಾಡ್ತಿದ್ರು, ನನ್ನಿಂದಾಗಿದ್ದು ಬೇರೆ ಮಾಡ್ತಿದ್ದೇನೆ ನಾನು. ನಾವು ಅವ್ರು ಮಾಡಿದ್ದನ್ನೇ ಮಾಡಬೇಕು ಅಂತಲ್ಲ. ಬಟ್ ನೀವು ಹೇಳ್ತಿರೋ ಅದ್ರ ಬಗ್ಗೆ ಪರಿತಾಪ ಇದೆ. ಅದಕ್ಕೆ ನೂರು ಶ್ರೀಧರ್ ಅಂತವ್ರು ಭಾಳ ಜನ ಬರ್ತಾ ಇದ್ದಾರೆ, ಬದಲಾವಣೆ ಬರ್ತಿದ್ದಾರೆ. ಅವ್ರಿಗೆ ನಮ್ಗೆ ಬೇಕಾದ ಆಶ್ರಯಗಳನ್ನ ಕೊಡ್ತಾ ಇದ್ದೀವಿ, ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಬಟ್ ಅದಲ್ಲದೆ ಬೇರೆ ಕೆಲಸಗಳು ಇವೆಯಲ್ಲ ನಮಗೆ. ಅಂದರೆ ನನ್ನಿಂದ ಆಗುವ ಕೆಲಸಗಳೇನಿದೆ, ಒಂದು ಈ ಪ್ರಶ್ನೆ ಕೇಳೋದಿರ್ಬೋದು, ರೈತರ ಜೊತೆ ಕೆಲಸ ಇರ್ಬೋದು, ಹಳ್ಳಿಗಳನ್ನು ದತ್ತು ತಗೊಳ್ಳೋದಿರ್ಬೋದು, ಸರ್ಕಾರಿ ಶಾಲೆಗಳನ್ನು ದತ್ತು ತಗೊಳ್ಳೋದಿರ್ಬೋದು, ಮಕ್ಕಳಿಗೆ ರಂಗಭೂಮಿ ಮಾಡೋದಿರ್ಬೋದು, ಹೊಸ ಏನು ಯಂಗ್ಸ್ಟರ್ಸ್ನ ಕರೆಸೋದಿರ್ಬೋದು, ಹೊಸ ಸಿನಿಮಾಗಳು ಫೋಟೋ ಅಂತ ಸಿನಿಮಾ ಬೆನ್ನುಲಾಗಿ ನಿಂತಿರೋದು, ಇದು ನನ್ನ ಶಕ್ತಿ. ನಾನು ಅದನ್ನು ಮಾಡ್ತಾ ಆಳುವ ಪಕ್ಷ ನನ್ನನ್ನು ಸದೆಬಡಿಯುವ, ನನಗೆ ಈಡಿನೂ ಕಳಿಸಿದ್ದಾರೆ, ನನಗೆ ಅವರು ತೆಗೆದಿಟ್ಟಿದ್ದೀನಿ ನೋಡಿ. ಸೊ ಆ ಪ್ರಾಮಾಣಿಕ ನನ್ನಿಂದಾಗುವ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಅಂದರೆ ಒಂದು ಧ್ವನಿ ಎತ್ತುವ, ಸಮಾಜಮುಖಿ ಆಗುವ ಯಾವುದನ್ನು ಗೌರಿ ಮಾಡ್ತಿದ್ರು ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬಡವರಿಗೆ ಉಳ್ಳವರಿಗೆ ಹಂಚೋದು, ಅವ್ರ ದುಡ್ಡನ್ನೇ ಹಂಚೋದು ತಪ್ಪಲ್ಲ. ಇವಾಗ ಉಚಿತ ಬಸ್ ಅಂತ ಹೇಳಿ ಆ ಬಸ್ನ ನೋಡಿ, ಆ ರಾಜಕೀಯ ಪಕ್ಷಗಳು ಓಟ್ಗೋಸ್ಕರ ಮಾಡ್ತಾರಾ ಓಟ್ಗೋಸ್ಕರ ಮಾಡಿಲ್ಲ ಅನ್ನೋದನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಓಟ್ಗೋಸ್ಕರ ಮಾಡೋದು ತಪ್ಪು, ಅದು ಇನ್ನೊಂದು ಥರದ ಲಂಚ. ಆದರೆ ಕೆಲವು ಸಲ ಇದನ್ನು ನೋಡಬೇಕು. ಒಂದು ಬಸ್ ಅಂದರೆ ಅವರು ಮಹಿಳೆಯರಿಗೆ ಸಿಕ್ಕಂಥ ಒಂದು ಸ್ವಾತಂತ್ರ್ಯ ಏನಿದೆ, ಅವರು ಓಡಾಡೋಕ್ಕೆ ಸಿಕ್ಕಂಥ ಸ್ವಾತಂತ್ರ್ಯ ಏನಿದೆ, ಅದು ಇಂಪಾರ್ಟೆಂಟ್ ಆಗುತ್ತಲ್ವ ನಮಗೆ. ಸೊ ಗ್ಯಾರಂಟಿಗಳನ್ನು ನಾವು ನೋಡಬೇಕಾದ್ರೆ ಇವರು ಓಟ್ ತಗೊಳಕ್ಕೆ ಮಾಡ್ತಿದ್ದಾರಾ ಇಲ್ವಾ ಅನ್ನೋದು ನಮ್ಮ ಮಾಧ್ಯಮಗಳು ನಾವುಗಳು ಅದನ್ನು ವಿಶ್ಲೇಷಿಸಿ ಹೇಳಬೇಕೇ ಹೊರತು ಅದು ಲಂಚದ ರೂಪವಾದರೆ ಇನ್ನೊಂದು ರೂಪದಲ್ಲಾದರೆ ತಪ್ಪದು. ಆದರೆ ನಾನು ಬಡವರ ಪರವಾಗಿದೆ. ಇವಾಗ ಕಾರ್ಪೊರೇಟ್ಗಳಿಗೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಮನ್ನಾ ಮಾಡೋರು ರೈತರಿಗೆ ಯಾಕೆ ಮನ್ನಾ ಮಾಡ್ತಿಲ್ಲ ಅಂತ ಕೇಳೋದ್ರೆ ಸರಿ ಇದೆ, ಅದು ಸರಿ ಇದೆ, ಅದರ ಅಮಲು ಸರಿ ಇದೆಯಾ ಅಂತ ನಾವು ನೋಡಬೇಕು. ಅದರಲ್ಲೂ ಯಾರು ತಿನ್ನೋಕೆ ಶುರು ಮಾಡಿದ್ರೆ, ಇನ್ನೊಂದು ಏನಕ್ಕೆ ಮಾಡಿದ್ರೆ ಅಲ್ಲಿ ತಪ್ಪಾಗತ್ತೆ. ಇವಾಗ ಮಹಾಪ್ರಭುಗಳು ಶೌಚಾಲಯಗಳನ್ನು ಕಟ್ಟಿಸಿದ್ರು.
ಆಶಯ ಕರೆಕ್ಟು, ಆದರೆ ಡಬಲ್ ಪಬ್ಲಿಸಿಟಿ ಖರ್ಚು ಮಾಡಿದ್ರಲ್ಲ ತಪ್ಪು. ಅದು 12,000 ರೂಪಾಯಿ ಅಂದರೆ ಒಂದು ಹಳ್ಳಿಯ ಹೆಣ್ಣು ಮಗಳು ಒಂದು ಸೀರೆ ಇಟ್ಕೊಂಡು ತನ್ನ ಸ್ವಾಭಿಮಾನವನ್ನು, ತನ್ನ ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡು ಬದಲಾಯಿಸೋದು ಕಟ್ಟಿದರೆ ಓಕೆ. ಅದು 3 ಬೈ 3 ಏನೂ ಮಾಡೋಕ್ಕಾಗಲ್ಲ. ಅದನ್ನು ಕೆಲವು ವರ್ಷಗಳಿಂದ ನೋಡೋದು ಎಲ್ಲ ಗೋಡೌನ್ಗಳಾಗಿದೆ. ಅಂದರೆ ಐಡಿಯಾ ತಪ್ಪು. ಅಂದರೆ ಒಳ್ಳೆಯದರ ಒಳಗೆ ನಿಂತುಕೊಂಡು ರಾಜಕಾರಣ ಮಾಡ್ತಾರಲ್ಲ, ಅದು ತಪ್ಪು. ನಿಮ್ಗೆ ಅರ್ಥ ಆಗ್ತಿದೆಯಾ? ಅದನ್ನು ನಾವು ವಿಶ್ಲೇಷಿಸ್ತಾ ಹೋಗಬೇಕು, ಮಾಡ್ತಾ ಹೋಗ್ಬೇಕು. ಅದು ಬಡವರ ಪರವಾಗಿದೆಯಾ, ಇಲ್ಲದವರ ಪರವಾಗಿದೆಯಾ, ಉಳ್ಳವರ ಪರವಾಗಿದೆಯಾ ಆ ಗ್ಯಾರಂಟಿಗಳು, ಅದನ್ನು ನಾವು ಪ್ರಶ್ನಿಸಿದಾಗಲೇ ಮಾತ್ರ ಅವ್ರಿಗೂ ಭಯ ಇರುತ್ತೆ. ಇಲ್ಲದಿದ್ದರೆ ನಮ್ಮ ಕಣ್ಣು ಮುಂದೆನೆ ಅದನ್ನೊಂದು ಲಂಚದ ರೂಪದಲ್ಲಿ ಉಪಯೋಗಿಸ್ಕೊಳ್ತಾ ಹೋಗ್ತಾವೆ. ಇವಾಗ ನೀವು ಆಂಧ್ರದ ರಾಜಕಾರಣ ನೋಡಿ, ಎಷ್ಟು ಚೆನ್ನಾಗಿ ಈ ಸರ್ವಾದ ಮಹಾಪ್ರಭುಗಳು ಕೆಲಸ ಮಾಡ್ತಿದ್ದಾರೆ ಅಂದರೆ, ಮೂರು ಪಕ್ಷಗಳಿಂದ ಅವರೇ ಇದ್ದಾರೆ ರೀ. ಅವರಿಗೆ 1% ಓಟಲ್ಲಿ ಮಹಾಪ್ರಭುಗಳಿಗೆ ಆ 1% ಓಟ್ ಬರಲ್ಲ ಅಂತ ಗೊತ್ತು. ಅದಕ್ಕೆ ಮೂರು ಪಕ್ಷ ಕೊಂಡ್ಕೊಂಡ್ಬಿಟ್ರೆ ಆಳೋ ಪಕ್ಷದ ಕೆಲಸಗಳೆಲ್ಲ ಕೈಯಿಂದ ಇಟ್ಕೊಂಡ್ಬಿಟ್ಟವ್ರೆ. ಅವ್ರುಗಳಿಗೆ ಏನೇನು ಸ್ಯಾಂಕ್ಷನ್ ಮಾಡಬೇಕು, ಅದರಲ್ಲಿ ಎಷ್ಟು ಕಮಿಷನ್ ಬರ್ತಾ ಇದೆ. ಇನ್ನಿಬ್ಬರು ಅವರೇ, ಇವರು ಪ್ರಾದೇಶಿಕ ಪಕ್ಷದವರು, ಇವರಿಬ್ಬರನ್ನು ತೊಗೊಂಡು ಒಳಗೆ ಹಾಕೊಂಡ್ಬಿಟ್ಟು ಮೂರು, ಇವನು 12 ಅವನು 10 ತೊಗೊಂಡ್ರೆ ಈ ಕೊನೆಗೆ ಇವ್ರಿಗೆ ತಾರೆ. ಅದು 420 ನಂಬರ್ ಇರೋರು ಮಾತಾಡ್ತಾರೆ, ಏನು ಮಾಡೋಣ? ಅಲ್ಲ, ನಾನೇನು ಹೇಳ್ತೀನಿ ನೋಡಿ, ಆ ಒಂದು ಯಾರೇ ಪಕ್ಷದವರಾಗಿರಲಿ, ನಿಮಗೆ ನಿಮ್ಮ ಅಹಂಕಾರ ಅಲ್ಲಿ ಕಾಣಿಸುತ್ತೆ. ಅದು ಕಾಂಗ್ರೆಸ್ ಪಕ್ಷ ಇರಲಿ, ಯಾವ ಪಕ್ಷ ಆಗಿರಲಿ, ನಾನು ಇಷ್ಟು ತಗೊಳ್ತೀನಿ ಅನ್ನೋದಿದೆಯಲ್ಲ, ಬೇಡ್ಕೊ, ಕೊಟ್ಟರೆ ತಗ, ನಾನು ತಗೋತೀನಿ ಅನ್ನೋ ಅಹಂಕಾರ ನಿನಗೆ ಎಲ್ಲಿ ಬರುತ್ತೆ ಪ್ರಜಾಪ್ರಭುತ್ವದಲ್ಲಿ? ಪ್ರಜಾಪ್ರಭುತ್ವ ಅಂದರೆ ಆ ಮಾತಿನ ಅಹಂಕಾರಗಳು ಕೂಡ ಕಾಣಿಸ್ತಾ ಇದೆ, ಆ ಅತೃಪ್ತತೆ ಕಾಣಿಸ್ತಾ ಇದೆ. ನನಗೆ ನಾಳೆನೇ ಬದಲಾಗಬೇಕು ಅಂತಿಲ್ಲ, ಬದಲಾಗುತ್ತೆ. ಯಾಕಂದರೆ ನಮಗೆ ಆ ಒಂದು ಸಹನೆ ಬೇಕು. ನಾವು ಒಂದು ಅದು ಕಂಟಿನ್ಯೂಸ್ ಫೈಟ್, ಅದು ವೇ ಆಫ್ ಲೈಫ್, ಅದು ಹಾಗೆ ಆಗಬೇಕದು ಆಗುತ್ತೆ. ಈ ಥರದ ಚರ್ಚೆಗಳು, ಈ ಥರದ ಮಾತುಗಳಾಗ್ತಿದ್ರೆ ಆಗುತ್ತೆ. ಈ ಥರದ ನಿಜಗಳು ಹೇಳ್ತಾ ಹೋದರೆ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡ್ತಾ, ಇನ್ನೊಂದು ಮಾತಾಡ್ತಾ, ಇನ್ನೊಂದು, ಅವರೇ ಹೌದಲ್ವಾ ಯೋಚನೆ ಮಾಡಲಿ ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಪೆಟ್ರೋಲ್ ಬೆಲೆ ಏಳಿಸಿ 2 ರೂಪಾಯಿ ಕಮ್ಮಿ ಮಾಡೋದು, ಅಷ್ಟು ಸಿಲಿಂಡರ್ ಏರಿಸಿ ಮಹಿಳಾ ದಿನಾಚರಣೆ ದಿನ 100 ರೂಪಾಯಿ ಕಮ್ಮಿ ಮಾಡ್ತಾರೆ ಮಹಾಪ್ರಭುಗಳು. ಮಣಿಪುರದಲ್ಲಿ ಅತ್ಯಾಚಾರ ಯಾಕೆ ನೋಡಲ್ಲ? ಕ್ರೀಡಾಪಟುಗಳು ಗೆದ್ದು ಬಂದರೆ ಟಿವಿ ಸೆಲ್ಫಿ ತಗೊಳ್ತೀರಿ, ಅವ್ರು ಏನಾದ್ರು ಎಳೆದಾಡ್ತಿದ್ರೆ ಯಾಕೆ ಮಾತಾಡಲ್ಲ ನೀವು? ಈ ವೈರುಧ್ಯ ಕಾಣಿಸ್ತಾ ಇದೆಯಲ್ಲ ನಮಗೆ, ಕಾಣಿಸ್ತಾ ಇದೆಯಲ್ವಾ? ಅದನ್ನು ಜನ ತುಂಬ ಜನ ಕಣ್ಮುಚ್ಕೊಂಡು ನೋಡಲ್ವಲ್ಲ. ಇವಾಗ ಹೆಣ್ಮಕ್ಳಿಗೆ ಕೋಪ ಎಷ್ಟು ಇರ್ಬೋದಲ್ವ, ಎಲ್ಲೋ ಒಂದು ಕಡೆ ಅವರನ್ನು ನೋಡಿದ್ದಾರೆ, ಮಣಿಪುರನ ನೋಡಿದ್ದಾರೆ, ಇವರು ಮಾತಾಡ್ತಿಲ್ಲ ಅಂತ ನೋಡ್ತಿದ್ದಾರೆ, ಅವರು ಸೈಲೆಂಟಾಗಿ ಆಗ್ತಾರೆ. ಅವ್ರು ಯಾಕಂದರೆ ಅವ್ರು ಯಾರು ಪಕ್ಷದವರು, ಅವ್ರು ಪಕ್ಷದವರಲ್ಲ, ಸಾಮಾನ್ಯ ಪ್ರಜೆಗಳು ಪಕ್ಷದವರಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು, ಅಬ್ರ ಗಿಬ್ರ ಅಂತ, ಪಕ್ಷದವರಲ್ಲ ಅವರು. ನಮ್ಮ ಸಂವಿಧಾನದಲ್ಲಿ ಇತ್ತು, ಫೆಡರಲಿಸಮ್ ಇತ್ತು, ಒಂದೇ ಭಾಷೆ ಯಾಕೆ ಆಗ್ತೀರಿ ನೀವು? ಅಲ್ಲಿಂದ ನೋಡಿ ರಾಜಕಾರಣ ಎಲ್ಲಿ ಶುರುವಾಗುತ್ತೆ, ಒಂದೇ ಭಾಷೆ. ನಾನು ಕೇಳ್ತೀನಿ, ನೀವು ಯಾಕೆ ನನಗೆ ಹಿಂದಿ ಕಲಿಬೇಕು ಅಂತೀರಿ ಅಂದರೆ, ನಿಮಗೆ ಹಿಂದಿ ಮಾತ್ರ ಗೊತ್ತು, ಅದಕ್ಕೆ ಹೇಳಿ ಅಂತ ಹೇಳ್ತೀರಿ. ನಾನು ಕಲಿತ್ರೆ ನನಗೆ ಹಿಂದಿನೂ ಗೊತ್ತು. ನಿಮಗೇನು ನನ್ನ ಕಷ್ಟ ನಿನ್ನ ಭಾಷೆಯಲ್ಲಿ ಹೇಳಬೇಕು ಅಂತ ಕಲಿ ಅಂತಂದರೆ ನಾನು ಕಲಿತೀನಿ.
ನೀನು ಹೇಳಿದನ್ನು ಕೇಳಿಸ್ಕೊಳಕ್ ತಾನೆ ನಾನು ಹೇಳಿ ಕಲಿ ಕಲಿ ಅಂತ ಹೇಳ್ತಿರೋದು. ಅದು ಹೆಂಗಾಗುತ್ತೆ? ಮೊಸರು ಅಂತ ಇತ್ತು, ನಮ್ಮ ಊರಿನ ಮಾತು ಮೊಸರು. ದಹಿ ಯಾಕೆ ಹಾಕ್ತೀಯ ನೀನು? ಕರಡು ದಹಿ ಹಾಕಿದ್ದೀನಿ ಅಂದರೆ ನಾಳೆ ಮಾತಾಡ್ತಾ ಮಾತಾಡ್ತಾ ಯಾರವ ಒಸಿ ದಹಿ ತೊಗೊಂಬರವ ಅಂದರೆ ಭಾಷೆ ಹೆಂಗೆ ಕೆಡ್ಸಕ್ಕೆ ಬರ್ತೀನಿ ನೋಡಿ ನೀವು. ಸೊ ಇವರ ಥಾಟ್ ಪ್ರಾಸೆಸ್ ರಾಂಗ್. ಅದಕ್ಕೆ ಏನು ಹೇಳ್ತಾರೆ, ಹಣ ಕಮ್ಮಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ. ಆಗಲ್ಲ. ಅದು ಮೊದಲಂಗಿತ್ತು, ಆಮೇಲೆ ಬೇರೆ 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 ಟೈಮ್ನಲ್ಲಿ ಆಗ್ತಾ ಹೋಯಿತು, ಹಂಗೆ ಆಗ್ತಾ ಹೋಯಿತು. ನಿಮ್ಮ ಉದ್ದೇಶ ತಪ್ಪು, ನಿಮ್ಮ ಥಾಟ್ ಪ್ರಾಸೆಸ್ ತಪ್ಪು, ಅದರ ಹಿಂದಿರುವ ನಿಮ್ಮ ಇಂಗಿತ ಇದೆಯಲ್ಲ ಅದು ತಪ್ಪು. ನಾವು ಅದನ್ನು ಮಾಡಬೇಕು. ಎಲ್ಲ ಪ್ರಶ್ನೆಗಳನ್ನು ಒಬ್ಬನೇ ಕೇಳಬೇಕು ಅಂತ ನನಗೆ ಏನಾದ್ರು ಗತಿಗೆ ಕೊಟ್ಟಿದ್ದೀರಾ ನೀವು? ಮನುಷ್ಯ ತಾನೇ ಅಲ್ವಾ? ಅಲ್ಲ, ಬೇರೆ ಪ್ರಶ್ನೆಗಳು ಎತ್ತಾ ಇದ್ದೀನಾ? ಇದು ಸರಿ ಇಲ್ಲ ಅಂತಿದ್ದೀನ? ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಗೆಳೆಯ, ಒಂದು ನಿಮಿಷ ಗೆಳೆಯ, ನೀನು ಇದನ್ನ ಎತ್ತಾ ಇದೆಯಾ, ಅದನ್ನು ಎತ್ತಿಲ್ಲ ಅಂದ್ರೆ ಹಂಗೆ ಆಗಲ್ಲ. ನೀವು ಎತ್ತಿ, ಇನ್ನೊಬ್ಬರನ್ನ ಎತ್ತಿ, ಅಷ್ಟೇ ಆಯ್ತು. ನಾವಿಬ್ಬರೂ ಸೇರ್ಕೊಂಡು ಎತ್ತಾ ಇದೀವಲ್ಲ ಪ್ರಶ್ನೆಗಳು. ಅಲ್ಲ ಸ್ವಾಮಿ, ಅದೇ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಒಬ್ಬ ಮನುಷ್ಯನಾಗಿ ನಾನು ಎಲ್ಲವನ್ನೂ ಕೇಳೋದಷ್ಟು ಟೈಮ್ ಇರಲ್ಲ ಅಂತೀನಿ ನಾನು, ಅಲ್ವಾ? ಅರ್ಥ ಆಗ್ತಿದೆ ನಿಮಗೆ? ಅದು ತಪ್ಪು. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ತಪ್ಪು. ಇದು ನಾನು ಹೇಳ್ತೀನಿ, ಮೊನ್ನೆ 8 ವಿಡಿಯೋ ಹೇಳಿದ್ದೀನಿ ನಾನು, ಅದನ್ನು ನೀವು ಕೇಳಿಸ್ಕೊಂಡಿಲ್ಲ. ಅದು ನಿಮಗೆ ಕಿವಿಗೆ ಬೀಳದೆ ಇರೋದ್ರಿಂದ ನಾನು ಕೇಳಿಲ್ಲ ಅಂತ ನೀವು ಹೇಳಂಗಿಲ್ಲ.
ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ ಪ್ರತಿ ಬಾರಿಯೂ ವಿಭಿನ್ನ ವಿಶಿಷ್ಟ ವ್ಯಕ್ತಿಗಳೊಂದಿಗೆ ತಿಂಗಳ ಅತಿಥಿ ಕಾರ್ಯಕ್ರಮ ನಡೆಸುವ ಕೆಲಸ ಹೀಗೆ ಮುಂದುವರೆಯಲಿ.
Suddi 18 ಸದಾ ನಿಮ್ಮೊಂದಿಗೆ.